ಹಲೋ ಗೈಸ್, ಇವತ್ತಿನ ಪ್ರಮುಖ ಪಂದ್ಯ ಬುಲ್ಸ್ ವರ್ಸಸ್ ಬೆಂಗಾಲ್ ವಾರಿಯರ್ಸ್. ಇನ್ನು ಪಿ ಕೆ ಎಲ್ ಇತಿಹಾಸದ ಸಾವಿರನೇ ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಸೋಲು ಕಂಡಿದೆ. ಅಂದರೆ ಈ ಸಲನೂ ಕೂಡ ನಾವು, ಅಂದರೆ ಈ ಸೀಸನಲ್ಲೂ ಕೂಡ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ನಾವು ಗೆಲ್ಲಕ್ಕಾಗಲಿಲ್ಲ. ಬಟ್ ಕಳೆದ ಪಂದ್ಯದಲ್ಲಿ ಕೂಡ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ನಾವು ಸೋತಿದ್ವಿ. ಬಟ್ ಇವಾಗ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಮತ್ತೊಂದು ಪಂದ್ಯದಲ್ಲಿ ಸೋಲು ಕಂಡ್ವಿ. ನೋಡ್ಬೋದು, ಕೊನೆಯದಾಗಿ ಅಂಕ ನೋಡೋದಾದ್ರೆ ಅಂದಾಗ ಬೆಂಗಾಲ್ ವಾರಿಯರ್ಸ್ ಮೂವತ್ತೈದು, ನಮ್ಮ ಬುಲ್ಸ್ ತಂಡ ಇಪ್ಪತ್ತೊಂಬತ್ತು ಅಂಕ ಗಳಿಸಿದೆ. ಇನ್ನು ಆರು ಅಂಕದಿಂದ ಏನಪ್ಪ ಅಂದರೆ ಈ ಒಂದು ಪಂದ್ಯ ಸೋತ್ವಿ. ಇನ್ನು ಬುಲ್ಸ್ ತಂಡ ಹದಿನೇಳು ರೈಡಿಂಗ್ ಪಾಯಿಂಟ್ ಗಳಿಸ್ಕೊಂಡ್ರೆ ಬೆಂಗಾಲ್ ವಾರಿಯರ್ಸ್ ಹದಿನೈದು. ಸೂಪರ್ ರೈಡ್ ಯಾವುದೇ ತಂಡ ಕೂಡ ಇಲ್ಲಿ ಮಾಡಿಲ್ಲ. ಇನ್ನು ಹನ್ನೊಂದು ಟ್ಯಾಕಲ್ ಪಾಯಿಂಟನ್ನು ಬೆಂಗಾಲ್ ವಾರಿಯರ್ಸ್ ಗಳಿಸ್ಕೊಂಡ್ರೆ ಒಂಬತ್ತು ಟ್ಯಾಕಲ್ ಪಾಯಿಂಟನ್ನು ನಮ್ಮ ಬುಲ್ಸ್ ಗಳಿಸ್ಕೊಂಡಿತ್ತು. ಇನ್ನು ಆಲ್ಔಟ್ ಪಾಯಿಂಟ್ ನಾಲ್ಕಾದರೆ, ಅಂದರೆ ಎರಡು ಬಾರಿ ನಮ್ಮ ಬುಲ್ಸ್ ತಂಡವನ್ನು ಬೆಂಗಾಲ್ ವಾರಿಯರ್ಸ್ ಆಲ್ಔಟ್ ಮಾಡಿದ್ರೆ, ನಾವು ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಒಂದು ಬಾರಿ ಆಲ್ಔಟ್ ಮಾಡಿ ಎರಡು ಪಾಯಿಂಟ್ ಗಳಿಸ್ಕೊಂಡ್ವಿ. ಇನ್ನು ಎಕ್ಸ್ಟ್ರಾ ಪಾಯಿಂಟ್ ಬೆಂಗಾಲ್ ವಾರಿಯರ್ಸ್ ಐದು ಗಳಿಸ್ಕೊಂಡ್ರೆ ಬುಲ್ಸ್ ತಂಡ ಒಂದು ಎಕ್ಸ್ಟ್ರಾ ಪಾಯಿಂಟ್ ಮಾತ್ರ ಗಳಿಸ್ಕೊಳ್ತು. ಕೊನೆಯ ನಿಮಿಷದಲ್ಲಿ ಏನಪ್ಪ ಅಂದರೆ ನಮ್ಮ ಬುಲ್ಸ್ ತಂಡ ಸೋಲು ಕಂಡಿದಂತಾನೆ ಹೇಳ್ಬೋದು. ನಮ್ಮ ತಂಡದಲ್ಲಿ ಇದೀಗ Bharat ಅವರು ಸೂಪರ್ ಟೆನ್ ಗಳಿಸ್ಕೊಂಡ್ರೆ, ಅದೇ ರೀತಿಯಾಗಿ Surjeet Singh ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಗಳಿಸ್ಕೊಂಡ್ರು. ಇನ್ನು ಬೆಂಗಾಲ್ ವಾರಿಯರ್ಸ್ ತಂಡದ ಪರ ಮನಿಂದರ್ ಅವರು ಒಂಬತ್ತು ಪಾಯಿಂಟ್ ಗಳಿಸ್ಕೊಂಡ್ರೆ, ಬಟ್ ಶುಭಮ್ ಶಿಂದೆ ಈಗ ಏಳು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರು. ನಮ್ಮ ತಂಡಕ್ಕೆ ವಿಲನ್ ಆದ್ರಂತ ಹೇಳ್ಬೋದು. ಹೀಗಾಗಿ ಬುಲ್ಸ್ ತಂಡ ಸಾಕಷ್ಟು ಟ್ಯಾಕಲಲ್ಲಿ ಇದೀಗ ಫೇಲ್ ಆಯಿತು. ಹೀಗಾಗಿ ನಾವು ಈ ಒಂದು ಪಂದ್ಯವನ್ನು ಕೈ ಚೆಲ್ಲಬೇಕಾಯ್ತು. ಯಾಕಂದರೆ Bharat ಅವರಿಗೆ ಸಪೋರ್ಟ್ ರೈಡರಾಗಿ ಯಾರೂ ಕೂಡ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಡಲಿಲ್ಲ. Thank you. Video ಅಷ್ಟರ.